ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ Jnana Deevige Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ GPT ಹೊಸ ಶಿಕ್ಷಕರು ಏನು ನೇಮಕ ಆಗಿದ್ದೀರಿ ಅಂಥವ್ರಿಗೆ pay scale ಎಷ್ಟಿರುತ್ತೆ, ಮೀನ್ಸ್ ಟೇಕ್ ಹೋಮ್ Salary ಎಷ್ಟಿರುತ್ತೆ ಅಂತಕ್ಕಂಥದ್ದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಿನ್ನೆಯ ಒಂದು ವಿಡಿಯೋನ ಕೊಡ್ತಕ್ಕಂಥ ಪ್ರಯತ್ನ ಆಗಿತ್ತು. ಅದನ್ನು ನಮ್ಮ Jnana Deevige Academy YouTube channel ಕೂಡ ಅವೈಲೇಬಲ್ ಇದೆ, ಟೆಲಿಗ್ರಾಮ್ ಚಾನಲ್ ಕೂಡ ಶೇರ್ ಮಾಡಿದ್ದೆ. ಇನ್ ಕೇಸ್ ಅದನ್ನು ವಾಚ್ ಮಾಡಿಲ್ಲ ಅಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಅದರ ಲಿಂಕನ್ನು ಕೊಟ್ಟಿರ್ತೇನೆ, ವಾಚ್ ಮಾಡ್ಬೋದು. Pay ಸ್ಲಿಪ್ ಸಮೇತ ಅಲ್ಲಿ ಗ್ರಾಸ್ ಎಷ್ಟಾಗುತ್ತೆ ಆ್ಯಂಡ್ Net Salary ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಕ್ಕಂಥ ಪ್ರಯತ್ನ ಆಗಿದೆ, ಇನ್ಕ್ಲೂಡಿಂಗ್ IR 17%. S, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಒಂದು pay ಸ್ಲಿಪ್ ಏನಿದೆ ಅದನ್ನು ಪಡ್ಕೊಳ್ಳೋದು ಹೇಗೆ ಅಂತ ಹಲವಾರು ಕಮೆಂಟ್ಸ್ಗಳು ಮತ್ತು ಮೆಸೇಜ್ಗಳು ಬರ್ತಾ ಇದೆ. ಹಾಗೆ ಅದನ್ನು ಪೇ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ನಿಮ್ಮ login ನಲ್ಲಿ, HRMS login ನಲ್ಲಿ ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಇನ್ನೂ ಯಾರು ನಮ್ಮ Jnana Deevige Academy YouTube ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳೋದಲ್ಲೇ ವಾಚ್ ಮಾಡ್ತಾ ಇದ್ದೀರಾ ಅಂದರೆ ಇದೇ ರೀತಿಯಾಗಿರ್ತಕ್ಕಂಥ ಅಪ್ಡೇಟ್ಸ್ಗಳು ಹಾಗೂ ರಿಸೋರ್ಸನ್ನು ಪಡೆಯೋದಕ್ಕೆ ನಮ್ಮ Jnana Deevige Academy YouTube ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಆನ್ ಮಾಡಿಟ್ಕೊಂಡು ನೀವು ನೋಟಿಫಿಕೇಷನ್ನ ಪಡ್ಕೋಬೋದು, ಯಾವುದೇ ವಿಡಿಯೋಸ್ಗಳು ಮಿಸ್ ಆಗದೆ ನಿಮಗೆ ರೀಚ್ ಆಗುತ್ತೆ. ಜೊತೆಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಲಿ ಅದರ PDF files ಅಥವಾ ಇನ್ನಿತರ ಯಾವುದೇ ಡಾಕ್ಯುಮೆಂಟ್ಸ್ಗಳು ಬಂದರೂ ಕೂಡ ಶೇರ್ ಮಾಡಿಕೊಡ್ತಾ ಇರ್ತೀವಿ. ಯೂಟ್ಯೂಬಲ್ಲಿ ನಿಮಗೆ ಗಮನಿಸಲಿಲ್ಲ ಅಂದರೂ ಕೂಡ ಕೆಲವೊಂದಲ್ಲಿ ಸಿಗ್ತಾ ಇರುತ್ತೆ ಅಡಿಷನಲ್ ಇನ್ಫಾರ್ಮೇಷನ್. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಿ ಲಿಂಕ್ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಅಂತ ಹೇಳ್ತಾ, ಎಸ್, ಈ ಒಂದು ಇವತ್ತಿನ ವಿಡಿಯೋನ ಕಂಟೆಂಟ್ನ ಕಡೆ ಹೋಗ್ತಾ ಹೋಗೋಣ. HRMSನಲ್ಲಿ ನೀವು ನಿಮ್ಮ ಪೇ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ. ಸೊ ಜಸ್ಟ್ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ನಿಮ್ಮ ಯಾವುದಾದ್ರೂ ಬ್ರೌಸರ್ಗೆ ಹೋಗಿ, ಸಾಮಾನ್ಯವಾಗಿ ಗೂಗಲ್ನ ಜಾಸ್ತಿ ಯೂಸ್ ಮಾಡ್ತೀವಿ, ಗೂಗಲ್ ಕ್ರೋಮನ್ನು. ಹಾಗೆ ಗೂಗಲ್ ಕ್ರೋಮ್ನಲ್ಲೇ ನಾನು ಇಲ್ಲಿ ಸರ್ಚ್ ಮಾಡ್ತಾ ಇರ್ತಕ್ಕಂಥದ್ದು HRMS login ಅಂತ ಸರ್ಚ್ ಕೊಡಿ. HEMS ಆಗಿದೆ ಅಲ್ಲಿ, ಬಟ್ ಆಟೋಮೆಟಿಕಲಿ ಬಂದಿದೆ ಅದು HRMS ಅಂತ. HRMS login ಅಂತ ಸರ್ಚ್ ಕೊಡಿ. ನಿಮಗಿಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ HRMS Karnataka, HRMS login ಅಂತ. ಸೊ ಆ ಲಿಂಕ್ನ ಮೇಲ್ಗಡೆ ಕ್ಲಿಕ್ ಮಾಡಿ. ಸೊ ಆ ಲಿಂಕ್ನ ಮೇಲ್ಗಡೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ಇದರಲ್ಲಿ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಯಾವ ಆಪ್ಷನ್ನು ಕೂಡ ಬಳಕೆದಾರ ID, ಪ್ರವೇಶ ಪದ, ಪಾಸ್ವರ್ಡ್ ಅದೇನು ಕೂಡ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಇಲ್ಲೊಂದು ಮೂರು ಆಪ್ಷನ್ ಬರುತ್ತೆ, HRMS government, aided and universities ಅಂತ. ಸೊ HRMS government ಅಂತ ಸೆಲೆಕ್ಟ್ ಆಗಿರುತ್ತೆ ಆಟೋಮೆಟಿಕ್ಕಾಗಿ. ಸೊ ಗೌರ್ಮೆಂಟ್ ನಿಮ್ಗೆ ಅನುದಾನಿತ ಅಲ್ಲ, ನಿಗಮ ಮಂಡಳಿ ಕೂಡ ಅಲ್ಲ. ಸೊ ಇಲ್ಲಿ ಇವ್ಯಾವುದು ಆಪ್ಷನನ್ನು ನೀವು ಟಚ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇಲ್ಲೊಂದು ಆಪ್ಷನ್ ಇದಾವೆ ನೋಡಿ, ಇಲ್ಲಿ ಎಲೆಕ್ಟ್ರಾನಿಕ್ ಸರ್ವಿಸ್ ರಿಜಿಸ್ಟರ್ ಅಂತ ಒಂದಿದೆ, ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಒಂದಿದೆ. ಸೊ ನೀವು ಕ್ಲಿಕ್ ಮಾಡಬೇಕಾಗಿರ್ತಕ್ಕಂಥದ್ದು ಎಂಪ್ಲಾಯಿ ಸೆಲ್ಫ್ ಸರ್ವಿಸ್. ಈ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ನಲ್ಲಿ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ನಂತರ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಬರುತ್ತೆ ನಿಮಗೆ. ಆ ಇನ್ಸ್ಟ್ರಕ್ಷನ್ಸನ್ನು ಓದ್ಕೊಳ್ಳಿ, ಅಥವಾ ಲೇಟರ್ ನೀವು ಬೇಕಿದ್ರೆ ಮತ್ತೆ login ಆಗಿ ಓದ್ಕೊಳ್ಬೋದು. ಸೊ ಹಾಗಾಗಿ ಅದನ್ನು ಸ್ಕಿಪ್ ಮಾಡಿ ನೀವು ಇಲ್ಲಿ ಇಂಟು ಮಾರ್ಕ್ ಬರ್ತಾ ಇದೆ ಟಾಪಲ್ಲಿ, ಆ ಇಂಟು ಮಾರ್ಕನ್ನ ಕ್ಲಿಕ್ ಮಾಡಿದ್ರೆ ಆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಹೋಗುತ್ತೆ ನಿಮಗೆ. ನಿಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿ ಮುಂದುವರೆದು ಅದು ಬರ್ತಾ ಬರ್ತಾ ಹೋಗುತ್ತೆ, ಅದನ್ನು ನೀವು ಗಮನಿಸ್ತಾ ಹೋಗ್ಬೋದು. ಸೊ ಇಲ್ಲಿ ನೀವು ಮಾಡಿರ್ತಕ್ಕಂಥದ್ದು HRMS search ಕೊಟ್ಟಿದ್ದೀರಿ, HRMS login ಅಂತ. ಅದಾದ ನಂತರ ಇಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಕೊಟ್ಟಿದ್ದೀರಾ. ಅದಾದಮೇಲೆ ಇನ್ಸ್ಟ್ರಕ್ಷನ್ಸ್ ಬಂದು ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀರಾ. ಸೊ then ಬರ್ತಾ ಇರ್ತಕ್ಕಂಥದ್ದಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿದ್ರಲ್ಲ, ಸೊ ಅದರ ಮಾಹಿತಿಯನ್ನು login ಡೀಟೇಲ್ಸನ್ನು ಕೇಳ್ತಾ ಇದೆ. ಅಲ್ಲಿ ಏನೇನು ಕೇಳ್ತಾ ಇದೆ ಗಮನಿಸ್ತಾ ಹೋಗೋಣ. KGID ಅಥವಾ ಯೂಸರ್ ಐಡಿಯನ್ನು ಕೇಳುತ್ತೆ. ಯೂಸರ್ ಐಡಿ ಅಂದರೆ ನಿಮ್ಮ KGID ನಂಬರೇ ಆಗಿರುತ್ತೆ. ಆ್ಯಂಡ್ ಇನ್ನೊಂದು ನಿಮ್ಮ KGID and HRMS update ಆಗಿದರೆ ಮಾತ್ರ ನೀವು ಈ ಒಂದು ಇನ್ಫಾರ್ಮೇಷನ್ನ ಅಥವಾ pay ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ KGID ಆಗಿದ್ದು HRMS update ಆಗಿಲ್ಲ ಅಂದರೂ ಕೂಡ ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ DDO ಹತ್ರ, ನಿಮ್ಮ ಕೇಸ್ ವರ್ಕರ್ ಹತ್ರ ಮಾಡಿಸ್ಬೇಕಾಗುತ್ತೆ HRMS update ಮಾಡಿ ಅಂತ. ಸೊ ಸಾಮಾನ್ಯವಾಗಿ ಮಾಡಿರ್ತಾರೆ, ನಿಮ್ಮ ಹತ್ರ ಮಾಹಿತಿನ ಪಡ್ಕೊಂಡಿದ್ರೆ ಅವರು. ಇನ್ನು ಮಾಡಿಲ್ಲ ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ, ಅಥವಾ ನಿಮ್ಮ ಕೇಸ್ ವರ್ಕರ್ ಹತ್ರ ರಿಕ್ವೆಸ್ಟ್ ಮಾಡ್ಕೋಬೇಕಾಗತ್ತೆ HRMS complete ಮಾಡಿಕೊಡಿ ಅಂತ. ಸೊ ಇಲ್ಲಿ KGID ಅಥವಾ ಯೂಸರ್ ID ಅನ್ನೋ ಕಡೆ KGID ನಂಬರ್ನ ಹಾಕ್ತೀರಾ. ಪಾಸ್ವರ್ಡ್ ಅಂತ ಇದೆ, ಪಾಸ್ವರ್ಡ್ ನಿಮಗೆ ಗೊತ್ತಿರಲ್ಲ. ಸೊ ಪಾಸ್ವರ್ಡ್ ನಿಮಗೆ ಇಲ್ಲಿ ಸಾಮಾನ್ಯವಾಗಿ ಗೊತ್ತಿರಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡ್ತೀರಿ, ನಿಮಗೆ ಎಸ್ ಮುಂದೆ ಬರುತ್ತೆ ಬನ್ನಿ ಅದು. ಸೊ OTP ಬರುತ್ತೆ ನಿಮಗೆ. ಇಲ್ಲಿ ನ್ಯೂ ಯೂಸರ್ ಅಂತ ಕೊಟ್ಟಿರೋದ್ರಿಂದ employee self service new user ಅಂತ ಕ್ಲಿಕ್ ಮಾಡಿರ್ತೀರಿ. ಆ ನ್ಯೂ ಯೂಸರ್ ಅಂತ ಕೊಟ್ಟಿರೋದ್ರಿಂದ KGID number ಹಾಕಿದಂಗೆ ನಿಮಗೆ ಆಟೋಮೆಟಿಕ್ ಮೊಬೈಲ್ ನಂಬರ್ನ ತಗೊಳುತ್ತೆ. ಆಟೋಮೆಟಿಕ್ ಮೊಬೈಲ್ ನಂಬರ್ ಅದೇ ಅಪ್ಡೇಟ್ ಆಗುತ್ತೆ. ಆಟೋಮೆಟಿಕ್ ಮೊಬೈಲಲ್ಲಿ ಮೊಬೈಲ್ ನಂಬರ್ ಅಪ್ಡೇಟ್ ಆಗ್ತಾ ಇಲ್ಲ ಅಂದರೆ ಇದರ ಅರ್ಥ ನಿಮ್ಮದಿನ್ನ ಅಪ್ಡೇಟ್ ಆಗಿಲ್ಲ HRMS ಅಂತ. ಸೊ ಇಲ್ಲಿ KGID ನಂಬರ್ನ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಲಾಸ್ಟ್ ಒಂದು 4 ಡಿಜಿಟನ್ನು ಮಾತ್ರ ತೋರಿಸುತ್ತೆ, ಇನ್ನಿದಂತೆ ಅಲ್ಲಿ ಹೈಡ್ ಆಗಿರುತ್ತೆ ಮೊಬೈಲ್ ನಂಬರು. ಸೊ ಆ ಮೊಬೈಲ್ ನಂಬರ್ನ ಆಟೋಮೆಟಿಕ್ ಅದು ತಗೊಂಡು ಗೆಟ್ OTP ಅಂತಕ್ಕಂಥ ಆಪ್ಷನ್ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಯಾವುದು ಇರುತ್ತೋ ಅದಕ್ಕೆ ಗೆಟ್ OTP ಅಂತ ಕ್ಲಿಕ್ ಮಾಡಿ ಇಮಿಡಿಯೇಟಾಗಿ ನಿಮಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ಸಬ್ಮಿಟ್ ಮಾಡಿ. ಸೊ ಸಬ್ಮಿಟ್ ಮಾಡಿದ ನಂತರ ನಿಮಗಿಲ್ಲಿ ಪಾಸ್ವರ್ಡನ್ನು ಇನ್ನು ಹೊಸದಾಗಿ ಆಟೋಮೆಟಿಕಲಿ ಅದೇನು ಮಾಡುತ್ತೆ, ಇನ್ನೊಂದು ವಿಂಡೋ ಥರ ಓಪನ್ ಆಗುತ್ತೆ ನಿಮಗೆ, ರೀಡೈರೆಕ್ಟ್ ಆಗುತ್ತೆ ಬೇರೆ ಕಡೆಗೆ. ಅದು ಬೇರೆ ಕಡೆ ರೀಡೈರೆಕ್ಟ್ ಆಗಿ ಇಮಿಡಿಯೇಟಾಗಿ ಏನಾಗುತ್ತೆ, ನ್ಯೂ ಯೂಸರ್ ಅಂತಲೇ ಬರ್ತಾ ಇರುತ್ತೆ, ಮೇಲ್ಗಡೆ ಸೆಲ್ಫ್ ಸರ್ವಿಸ್ ಅಂತಲೇ ಬರ್ತಾ ಇರುತ್ತೆ. ನಿಮಗೆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳೋದಕ್ಕೆ ಕೇಳುತ್ತೆ OTPಯನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಿದ ನಂತರ. ಸೊ ಇಲ್ಲಿ ಪಾಸ್ವರ್ಡನ್ನು ಯಾವ ರೀತಿ ಸೆಟ್ ಮಾಡ್ಕೋಬೇಕಾಗುತ್ತೆ ನೀವು, ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ ಅದಕ್ಕೂ ಕೂಡ. Password must have 8 to 15 characters, 8ಕ್ಕಿಂತ ಕಡಿಮೆ ಲೆಟರ್ಸನ್ನು ನೀವು ಟೈಪ್ ಮಾಡೋ ಹಾಗಿಲ್ಲ, ಪಾಸ್ವರ್ಡ್ ಕೊಡೋ ಹಾಗಿಲ್ಲ, ಅಥವಾ 15ಕ್ಕಿಂತ ಜಾಸ್ತಿ ಕೂಡ ಕೊಡೋ ಹಾಗಿಲ್ಲ. And containing at least one numeric, at least ಒಂದಾರು ನಂಬರ್ನ ನೀವು ಪಾಸ್ವರ್ಡ್ನಲ್ಲಿ ಕೊಡಲೇಬೇಕು. One upper case means one capital letter ಅಥವಾ ಒನ್ ಬಿಗ್ ಲೆಟರ್ ಅಂತ ಏನು ಸಾಮಾನ್ಯವಾಗಿ ಕರಿತೀವಿ, ಒಂದು ಕ್ಯಾಪಿಟಲ್ ಲೆಟರ್ ಇರಲೇಬೇಕಾಗುತ್ತೆ. And one special character, star, at, exclamatory mark ಈ ಥರದವೆಲ್ಲ ಬರ್ತಾವಲ್ಲ, ಹ್ಯಾಶ್ ಈ ಥರದವೆಲ್ಲ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಏನು ಬರ್ತವೆ, ಸೊ ಇವುಗಳು ಒಂದು ಇರಲೇಬೇಕಾಗುತ್ತೆ. ಸೊ ಒಂದು ನ್ಯೂಮರಿಕ್, ಒಂದು ನಂಬರ್ ಇರಲೇಬೇಕು, ಒಂದು ಡಿಜಿಟ್ಟು, ಒಂದು ಅಪ್ಪರ್ ಕೇಸ್ ಕ್ಯಾಪಿಟಲ್ ಲೆಟರ್ ಇರಲೇಬೇಕು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಲೇಬೇಕು. ಇನ್ನಿದ್ದಂತೆ ಸ್ಮಾಲ್ ಲೆಟರ್ ಆಗಿರ್ಬೋದು, ಇನ್ನಿತರ ಯಾವ್ದು ಬೇಕಾದ್ರೂ ನೀವು ಅಲ್ಲಿ ಮೆನ್ಷನ್ ಮಾಡೋದಕ್ಕೆ ಆಪ್ಷನ್ ಇರುತ್ತೆ. ಸೊ ಫಸ್ಟ್ ಇಲ್ಲಿ ಪಾಸ್ವರ್ಡ್ ಎಂಟ್ರಿ ಮಾಡ್ತೀರಿ, ಆನಂತರ ಕನ್ಫರ್ಮೇಷನ್ ಕೇಳುತ್ತೆ, ಕೆಳಗಡೆ ಸೇಮ್ ಡಿಟೋ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀರಿ. ಅದಾದಮೇಲೆ ಎರಡೂ ಕೂಡ ಮ್ಯಾಚ್ ಆಗ್ತಾ ಇದೆ ಅಂದರೆ ಸಬ್ಮಿಟ್ ಆಪ್ಷನ್ ಬರುತ್ತೆ, ಸಬ್ಮಿಟ್ ಮಾಡ್ತೀರಿ. ಸಬ್ಮಿಟ್ ಮಾಡಿದ ನಂತರ ನಿಮಗೆ ಪಾಸ್ವರ್ಡ್ ಇಲ್ಲಿ ಹಾಕ್ತೀರಿ. ಮತ್ತು login ಅಂತ ಆಪ್ಷನ್ ಬರುತ್ತಲ್ಲ, ಈಗ ಪಾಸ್ವರ್ಡ್ ಕ್ರಿಯೇಟ್ ಆಗಿದೆ, ನಿಮ್ಮ ಅಕೌಂಟ್ ರೀತಿಯಾಗಿ ಇಲ್ಲಿ HRMSನಲ್ಲಿ ಅಪ್ಡೇಟ್ ಆಗಿದೆ, ಈಗ ರಿಜಿಸ್ಟರ್ ಮಾಡ್ಕೊಂಡಿದ್ದು ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟ್ ಆಟೋಮೆಟಿಕ್ಕಾಗಿ login ಅಂತ ಆಪ್ಷನ್ ಬರುತ್ತೆ, ಆ login ಮೇಲ್ಗಡೆ ಕ್ಲಿಕ್ ಮಾಡ್ತೀರಿ. KGID ಅಥವಾ ಯೂಸರ್ ನೇಮ್ ಅಂತ ಕೇಳ್ತಾ ಇದೆ, ಯೂಸರ್ ID ಕೇಳ್ತಾ ಇದೆ, ಅಲ್ಲಿ KGID ನಂಬರ್ನ ಹಾಕ್ತೀರಿ. ಪಾಸ್ವರ್ಡ್ ನೀವು ತಾನೇ ಕ್ರಿಯೇಟ್ ಮಾಡ್ಕೊಂಡ್ರಲ್ಲ, ಸೊ ಆ ಒಂದು ಪಾಸ್ವರ್ಡನ್ನು ಇಲ್ಲಿ ಎಂಟ್ರಿ ಮಾಡ್ತೀರಿ. ಕ್ಯಾಪ್ಚಾವನ್ನು ಕೇಳುತ್ತೆ, ಆ ಕ್ಯಾಪ್ಚಾವನ್ನು ಇಲ್ಲಿ ಎಂಟ್ರಿ ಮಾಡಿ login ಅಂತ ಕೊಡ್ತೀರಿ. ಸೊ ಕ್ಯಾಪ್ಚಾ login ಎಂಟ್ರಿ ಕೊಟ್ಟ ನಂತರ ನಿಮಗೆ ಆಟೋಮೆಟಿಕ್ಕಾಗಿ ಇಲ್ಲಿ ನಿಮ್ಮ ಆ ಒಂದು HRMS account ಇಲ್ಲಿ ಓಪನ್ ಆಗ್ತಕ್ಕಂಥ login ನಿಮ್ಮದು ಓಪನ್ ಆಗುತ್ತೆ. ಸೊ ಮೇಲ್ಗಡೆ ನಿಮ್ಮ ನೇಮ್ ಮತ್ತು KGID number ಬಂದಿರುತ್ತೆ. ಆನಂತರ ಇಲ್ಲಿ ಡ್ಯಾಶ್ ಬೋರ್ಡ್, pay ಸ್ಲಿಪ್, ಬಾಕಿ ರಜೆ, ಸಾಲ ಅಥವಾ ಮುಂಗಡ ಅಡ್ವಾನ್ಸ್ ಯಾರು ಪಡ್ಕೊಂಡಿದ್ರೆ ಆ ಒಂದು ಡೀಟೇಲ್ಸನ್ನು ಕೂಡ ಇಲ್ಲಿ ತೋರಿಸ್ತಾ ಇದೆ. ಸೊ ಕಡಿತದ ವಿವರಗಳು, ಡಿಡಕ್ಷನ್ಸ್ ಏನಾಗಿದೆ, ವಿಮೆ, ನಿಮ್ಮ ಇನ್ಶೂರೆನ್ಸ್ ಪಾಲಿಸಿ ಏನಿದೆ ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇರುತ್ತೆ. HRMS ticket, ಈ ಥರದ್ದೆಲ್ಲ ನಿಮಗೆ ಆಪ್ಷನ್ಸ್ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು ನೋಡ್ತೇವೆ. ಸೊ ಇಲ್ಲಿ ನೌಕರನ ವೈಯಕ್ತಿಕ ವಿವರಗಳು ಕೂಡ ಬರ್ತಾ ಇರುತ್ತೆ. ನಿಮ್ಮ ನೇಮ್ ಇರುತ್ತೆ, ಡೇಟ್ ಆಫ್ ಬರ್ತ್ ಇರುತ್ತೆ, ನಿಮ್ಮ ಜೆಂಡರ್ ಇರುತ್ತೆ, ನಿಮ್ಮ ಸ್ಪೌಸ್ ಅಥವಾ ಪೇರೆಂಟ್ಸ್ ನೇಮ್ ಇರುತ್ತೆ. ಇನ್ ಕೇಸ್ ಮ್ಯಾರಿಡ್ ಆಗಿದ್ದರೆ ಸ್ಪೌಸ್ ನೇಮ್ ಬರ್ತಾ ಇರುತ್ತೆ, ಅಥವಾ ಬ್ಯಾಚುಲರ್ ಆಗಿದ್ದರೆ ಅಲ್ಲಿ ಫಾದರ್ ನೇಮ್ ಸಾಮಾನ್ಯವಾಗಿ ಬರ್ತಾ ಇರುತ್ತೆ. ನಿಮ್ಮ ಅಡ್ರೆಸ್ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ, ಆನಂತರ ನಿಮ್ಮ ವೈವಾಹಿಕ ಸ್ಥಿತಿ, ಮೆರಿಟಲ್ ಸ್ಟೇಟಸ್ ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ನೆಕ್ಸ್ಟ್ ನೌಕರರ ಮೂಲ ವಿವರಗಳು, ಅಫಿಷಿಯಲ್ ಇನ್ಫಾರ್ಮೇಷನ್ಸ್, ಇದೆಲ್ಲ ಪರ್ಸನಲ್ ಡೀಟೇಲ್ಸ್ ಆಯಿತು. ಇಲ್ಲಿ ಅಫಿಷಿಯಲ್ ಇನ್ಫಾರ್ಮೇಷನನ್ನು ಕೊಟ್ಟಿರ್ತಕ್ಕಂಥದ್ದು. KGID number ಇರುತ್ತೆ, ಪದನಾಮ ಗ್ರ್ಯಾಜುಯೇಟ್ ಪ್ರೈಮರಿ ಟೀಚರ್, ಅಥವಾ ನೀವು ಬೇರೆ ಯಾವುದೋ ಡಿಪಾರ್ಟ್ಮೆಂಟ್ ಆಗಿದ್ರೆ ನಿಮ್ಮ ಪೋಸ್ಟ್ ನೇಮ್ ಏನಿದೆ ಅದನ್ನು ಅಲ್ಲಿ ತೋರಿಸ್ತಾ ಇರುತ್ತೆ. ಕೆಲಸದ ಸ್ಥಳ, ನಿಮ್ಮ ಶಾಲೆಯ ಹೆಸರು, ಅಥವಾ ಒಂದು ವೇಳೆ ನೀವು DDPI ಅಥವಾ BO ಆಫೀಸ್ನಲ್ಲಿ ಏನಾದರೂ ನಿಯುಕ್ತಿ ಆಗಿದ್ದೀರಿ ಅಂದರೆ ಆ ಒಂದು ಸ್ಥಳವನ್ನು ಕೂಡ ಅಲ್ಲಿ ತೋರಿಸ್ತಕ್ಕಂಥ ಚಾನ್ಸ್ ಇದೆ. ಸಾಮಾನ್ಯವಾಗಿ ಅಲ್ಲಿ ಶಾಲೆ ಹೆಸರು ಸೆಲೆಕ್ಟ್ ಮಾಡ್ಕೊಂಡು ಹೋಗಿರ್ತಕ್ಕಂಥವ್ರಿಗೆ ಶಾಲೆ ಹೆಸರನ್ನು ತೋರಿಸ್ತಾ ಇರುತ್ತೆ. ಸೇವೆಗೆ ಸೇರಿದ ದಿನಾಂಕ, ಜಾಯ್ನಿಂಗ್ ಡೇಟನ್ನು ತೋರಿಸ್ತಾ ಇರುತ್ತೆ. ಆರ್ಡರ್ ಕಾಪಿ ತೊಗೊಂಡಿದ್ದಲ್ಲ, ನೀವು ಸ್ಕೂಲ್ಗೆ ಅಥವಾ BO office ಅಥವಾ DDPI ಆಫೀಸ್ಗೆ ರಿಪೋರ್ಟ್ ಮಾಡ್ಕೊಂಡ್ರಲ್ಲ ಆ ಡೇಟನ್ನು ಅಲ್ಲಿ ತೋರಿಸ್ತಾ ಇರುತ್ತೆ. ಪರೀಕ್ಷಾರ್ಥ ಸೇವಾವಧಿ ಘೋಷಣೆ ದಿನಾಂಕ, ಇದು not applicable. And ಪ್ರಸ್ತುತ ಇಲಾಖೆಯ ಕೋಡ್ ಅದನ್ನು ಕೊಟ್ಕೊಳ್ಳುತ್ತೆ ಬಿಡಿ, ನಿಮಗೆ ಅವಶ್ಯಕತೆ ಇಲ್ಲ, ಅದೆಲ್ಲ DDPI ಇರ್ತಕ್ಕಂಥ ಇನ್ಫಾರ್ಮೇಷನ್. ನಿಮ್ಮ DDO ಕೋಡನ್ನು ತೋರಿಸ್ತಾ ಇರುತ್ತೆ ಅಲ್ಲಿ. ಗ್ರೂಪ್ ಸಿ ನಿಮ್ಮ ಬೇಸಿಕ್ 27,650 ಅಂತಕ್ಕಂಥದ್ದನ್ನ ಅಲ್ಲಿ ತೋರಿಸ್ತಾ ಇರುತ್ತೆ. ಸೊ ಇದಿಷ್ಟು ಡೀಟೇಲ್ಸ್ ಬಂತು. ಬಟ್ ಪೇ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಥವಾ ವ್ಯೂ ಮಾಡೋದು ಹೇಗೆ ಅಂದರೆ, ಇಲ್ಲಿ ಡ್ಯಾಶ್ಬೋರ್ಡ್ ಅಂತ ಮೆನು ಇದೆಯಲ್ಲ, ಲೆಫ್ಟಿಗೆ ಬನ್ನಿ, ಡ್ಯಾಶ್ಬೋರ್ಡ್ ಆಪ್ಷನ್ ಇದೆ, pay ಸ್ಲಿಪ್ ಆಪ್ಷನ್ ಇದೆ, ಬಾಕಿ ರಜೆ ಇವೆಲ್ಲ ಆಪ್ಷನ್ ಇದಾವಲ್ಲ, ಅಲ್ಲಿ ಸೆಕೆಂಡ್ ಆಪ್ಷನ್ pay ಸ್ಲಿಪ್ ಅಂತ ಬರ್ತಾ ಇದೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಆ ಪೇ ಸ್ಲಿಪ್ನ ಮೇಲ್ಗಡೆ ನೀವು ಕ್ಲಿಕ್ ಮಾಡಿದಂತಹ ಸಂದರ್ಭದಲ್ಲಿ ಈ ಥರ ನೌಕರ ಸ್ವಯಂ ಸೇವೆ ಸೆಲ್ಫ್ ಸರ್ವಿಸ್ ಅಂತ ಓಪನ್ ಆಗಿ pay ಸ್ಲಿಪ್ ಅಂತ ಬರುತ್ತೆ. ಇಲ್ಲಿ ನೀವು ಮಂತ್ ಆ್ಯಂಡ್ ಇಯರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ತಿಂಗಳು ಮತ್ತು ವರ್ಷದ ಪ್ರಕಾರವನ್ನು ಹುಡುಕಿ ಅಂತ ಬರುತ್ತೆ.
ಅಲ್ಲಿ ಫೆಬ್ರವರಿ 2024, 2024 ಫೆಬ್ರವರಿಯನ್ನು ಚೂಸ್ ಮಾಡಿದ್ದೀನಿ ನಾನು. ಸೊ ಸರ್ಚ್ ಕೊಟ್ಟ ನಂತರ ಹುಡುಕಿ ಸರ್ಚ್ ಅಂತ ಕೊಟ್ಟಾಗ ನೌಕರನ ಹೆಸರು, ನಿಮ್ಮ ಹೆಸರು ಬರುತ್ತೆ, KGD number ಬರುತ್ತೆ ಬಾಟಮಲ್ಲಿ. ಸೊ ಬರುತ್ತೆ, ಬಟ್ ಅಲ್ಲಿ ಯಾವುದೇ ಒಂದು ಪೇ ಸ್ಲಿಪ್ ಜನ್ರೇಟ್ ಆಗಿಲ್ಲ ಅಂತಕ್ಕಂಥ ಒಂದು ಮೆಸೇಜ್ ಕೂಡ ನಿಮಗೆ ಬರ್ತಕ್ಕಂಥ ಚಾನ್ಸ್ ಇದೆ. ನಿಮ್ಮದಿನ ಫೆಬ್ರವರಿ ಮಂತ್ ಕಂಪ್ಲೀಟ್ ಆಗಿಲ್ವಲ್ಲ, ಹಾಗೆ ಸಾಮಾನ್ಯವಾಗಿ ಆಗಿರೋದಿಲ್ಲ. ನೀವು ಅಲ್ಲಿ ಜನವರಿಯನ್ನು ಕೊಟ್ಟರು ಕೂಡ ಕೆಲವೊಂದು ಕಡೆ ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಅಲ್ಲಿ login ಅದು ಆಲ್ರೆಡಿ ಜನ್ರೇಟ್ ಆಗಿರುತ್ತೆ, ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಜಾನ್ವರಿ ದಿನ ಆಗಿರಲ್ಲ. So pay slip for selected month is not yet generated ಅಂತ ಬರುತ್ತೆ. ಓಕೆ ಮಾಡಿ, ಅದನ್ನು ಓಕೆ ಮಾಡಿ ಅನಂತರ ನೀವು ಪ್ರೀವಿಯಸ್ ಇಯರ್ದನ್ನು ಚೆಕ್ ಮಾಡಿ. ಡಿಸೆಂಬರ್ 2023, ಒಂದು ವೇಳೆ ನೀವು ಡಿಸೆಂಬರಲ್ಲಿ 2023ರಲ್ಲೇ ಜಾಯ್ನ್ ಆಗಿದ್ರೆ, 2024ರಲ್ಲಿ ಯಾರು ಜಾಯ್ನ್ ಆಗಿರಿ ಅಂದರೆ ಬಹುಶಃ ನಿಮ್ಗೆ ಪೇ ಸ್ಲಿಪ್ ಬರೋದಿಲ್ಲ ಅಂತ ಕಾಣಿಸುತ್ತೆ ಜನವರಿದು ಕೂಡ. ಸೊ ಇಲ್ಲಿ ಡಿಸೆಂಬರ್ 2023ದನ್ನು ನೀವು ಚೆಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಡಿಸೆಂಬರ್ 2023 ಅಂತ ಕೊಟ್ಟಿದ್ದೀನಿ. ಸರ್ಚ್ ಕೊಟ್ಟಾಗ ನೌಕರರ ಹೆಸರು ಮತ್ತು KGID ನಂಬರ್ನ ಡಿಸ್ಪ್ಲೇ ಮಾಡುತ್ತೆ. ಸೊ ಅದಾದ ನಂತರ ಒಂದು ವೇಳೆ ನಿಮಗೆ ಡಿಸೆಂಬರ್ ಮಂತಿಂದು 2023ನಲ್ಲಿ ಜನ್ರೇಟ್ ಆಗಿದೆ ಅಂದರೆ ಎಸ್, ಇಲ್ಲಿ ನಿಮಗೆ ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಮಾಡಿ, Government of Karnataka pay slip for the month of December 2023, department name and BO DDO name ಅದೆಲ್ಲ ಡೀಟೇಲ್ಸಾಗಿ ಬರ್ತಾ ಹೋಗುತ್ತೆ. ನೀವು ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ಮಾಮೂಲಿ ನಾವು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಆ ಪೇ ಸ್ಲಿಪ್ ಅಂತಕ್ಕಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಪೇ ಸ್ಲಿಪ್ಗಳು ನಿಮಗೆ ಬರ್ತಾ ಹೋಗುತ್ತೆ ಒಂದೊಂದಾಗಿ. ಸೊ ನಿಮಗೆ ಯಾವ್ಯಾವ ಮಂತಲ್ಲಿ ಮಂತ್ ಚೂಸ್ ಮಾಡೋಕ್ಕೆ ಆಪ್ಷನ್ ಇತ್ತಲ್ಲ, ಅಲ್ಲಿ ಮಂತನ್ನು ಚೂಸ್ ಮಾಡಿದಾಗ ನಿಮಗೆ ಆಯಾ ಮಂತ್ನ ಪೇ ಸ್ಲಿಪ್ಗಳಲ್ಲಿ ಬರ್ತಕ್ಕಂಥದ್ದನ್ನ ಸಾಮಾನ್ಯವಾಗಿ ನೋಡ್ಬೋದು. ಆದರೆ ಈ ಪೇ ಸ್ಲಿಪ್ಪಲ್ಲಿ ಏನೆಲ್ಲ ಇರುತ್ತೆ ಮತ್ತು ಎಷ್ಟು ಅಲೋಯನ್ಸಸ್ ಬರುತ್ತೆ, ಯಾವೆಲ್ಲ ಅಲೋಯನ್ಸ್ ಬರುತ್ತೆ, ಎಷ್ಟು ಡಿಡಕ್ಷನ್ಸ್ ಆಗುತ್ತೆ, ರಿಕವರೀಸ್ ಎಷ್ಟು, ನಿಮಗೆ ಗ್ರಾಸ್ Salary ಎಷ್ಟಾಗುತ್ತೆ, Net Salary ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ಡಿಟೇಲ್ಡ್ ಆಗಿ ನಾವು ಹಿಂದಿನ ವಿಡಿಯೋದಲ್ಲಿ ಕೊಡ್ತಕ್ಕಂಥ ಪ್ರಯತ್ನ ಆಗಿದೆ. ಒಂದು ವೇಳೆ ಅದನ್ನು ವಾಚ್ ಮಾಡಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಬೋದು, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಅವೈಲಬಲ್ ಇದೆ. ಅವೆರಡೂ ಕೂಡ ನಿಮಗೆ ಸಿಗ್ತಾ ಇಲ್ಲ ಅಂದರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಅದರ ಲಿಂಕನ್ನು ನಾವು ಕೊಟ್ಟಿರ್ತೇವೆ, ವಾಚ್ ಮಾಡ್ಬೋದು ಅಂತ ಹೇಳ್ತಾ ಇದೇ ರೀತಿಯಾಗಿರ್ತಕ್ಕಂಥ ಅಪ್ಡೇಟ್ಸ್ಗಳನ್ನ ಪಡೆಯೋದಕ್ಕೆ ನಮ್ಮ Jnana Deevige Academy YouTube channel ಮತ್ತು ಟೆಲಿಗ್ರಾಮ್ ಚಾನಲ್ ಎರಡೂ ಕಡೆ ಟಚ್ಚಲ್ಲಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.